ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ತಿಂಡಿಗೆ ಬಾತ್ ಮಾಡಿದೆ, ಹಾಗೆ ಸೌತೆಕಾಯಿ ಇತ್ತು ಕಟ್ ಮಾಡ್ಕೊತಾ ಇದೆ. ನಾವೇನು ಬಾತ್ ಮಾಡಿದಾಗೆಲ್ಲ ಮೊಸರು ಬಜ್ಜಿ ಆ ಥರದ್ದೆಲ್ಲ ಏನು ಜಾಸ್ತಿ ಮಾಡೋಕ್ಕೋಗಲ್ಲ. ಸಿಂಪಲಾಗಿ ಈರುಳ್ಳಿ ಅಥವಾ ಸೌತೆಕಾಯಿ ಇದ್ರೂ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಮನೇಲಿ ಯಾವಾಗಲೂ ವಾರಕ್ಕೆ ಒಂದ್ಸಲನಾದರೂ ಟೊಮೊಟೊ ಬಾತು ಇಲ್ಲ ತರಕಾರಿ ಬಾತು, ಏನ ಬಾತಲ್ಲಿ ಯಾವುದಾದ್ರೂ ಒಂದು ರೆಸಿಪಿ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಬಾತು ಅಂತಂದರೆ. ಹಾಗಾಗಿ ಬಾತ್ ತಿಂದ್ಬಿಟ್ಟು ಇವತ್ತು ಒಂದು ಮದುವೆ ಇತ್ತು. ಹಾಗಾಗಿ ಶ್ರಾವಣ್ಯ, ನಾನು ಮತ್ತು ನಮ್ಮ ಮನೆ ಪಕ್ಕದವರು ಒಬ್ಬರು ಬರ್ತಿದ್ರು, ಅವರು ಎಲ್ಲ ಒಟ್ಟಿಗೆ ಹೋಗಿ ಬರೋಣ ಅಂತ. ರಾತ್ರಿಗೆ ರಿಸೆಪ್ಷನ್ ಇತ್ತು, ಬಟ್ ನಾನು ಸಾಯಂಕಾಲಕ್ಕೆ ಊರಿಗೆ ಹೋಗ್ತಿರೋದ್ರಿಂದ ಈಗ ಮದುವೆ ದಾರೆಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ನಮ್ಮದೇನೋ ಮೇಕಪ್ ಅಂತ ಎಲ್ಲ ಏನೂ ಇಲ್ಲ, ನಾನು ಜಾಸ್ತಿ ಏನು ಮೇಕಪ್ ಮಾಡೋದೇ ಇಲ್ಲ. ಮುಖ ಸ್ನಾನ ಮಾಡಿ ಬಂದಮೇಲೆ ನಾನೊಂದು ಕೋಲ್ಡ್ ಕ್ರೀಮ್ನ ಹಾಕಿದ್ದೆ, ಅದು ರೆಗ್ಯುಲರಾಗಿ ಹಾಕೋದಿಲ್ಲ, ಎಲ್ಲಾದರೂ ಹೋಗ್ಬೇಕಾದ್ರೆ ಮಾತ್ರ. ಹಾಗಾಗಿ ಸ್ವಲ್ಪ ಸೆಕೆ ಇರೋದ್ರಿಂದ ಬೆವರ್ತಾ ಇದ್ದೀನಿ ಸಿಕ್ಕಾಬಟ್ಟೆ. ಅದ್ರ ಮೇಲ್ಗಡೆ ಒಂದು ಪೌಡ್ರ್ ಹಾಕ್ಕೊಂಡ್ರೆ ಸಾಕು. ಹಾಗೆ ಈ ಜುಮ್ಕಿನ ಹಾಕೊತಾ ಇದ್ದೀನಿ. ನನಗೆ ಈ ಜುಮ್ಕಿ ತಗೊಂಡ್ಮೇಲೆ ನಾನು ಸೀರೆ ಹಾಕೊಂಡಾಗೆಲ್ಲ ಇದೇ ಜುಮ್ಕಿನೇ ಹಾಕೊಳ್ಳೋದು. ನನಗಂತೂ ತುಂಬಾ ಇಷ್ಟ ಈ ಜುಮ್ಕಿ. ಸೀರೆ ಹಾಕೊಂಡಾಗ ಸ್ವಲ್ಪ ದಪ್ಪ ಜುಮ್ಕಿನೇ ಆಗಲಿ ಹ್ಯಾಂಗಿಂಗ್ಸೇ ಆಗಲಿ ಸ್ವಲ್ಪ ದಪ್ಪದ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆಯೇ ಮುಖದಲ್ಲೆಲ್ಲ ಸ್ವಲ್ಪ ಕೋಲ್ಡ್ ಕ್ರೀಮ್ ಹಾಕಿದ್ನಲ್ವ, ಹಾಗಾಗಿ ಬೇವ್ತ್ಬಿಟ್ಟಿದೆ. ಹಾಗೆ ಸ್ವಲ್ಪ ಮೇಲ್ಗಡೆ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನನಗೆ ಈ ಥರ ಜಾಸ್ತಿ ಮೇಕಪ್ ಪೌಡರ್ ಹಾಕೋದು ಕೂಡ ನನಗೆ ಸ್ವಲ್ಪ ಓವರ್ ಅನಿಸ್ಬಿಡುತ್ತೆ ಒಂದೊಂದ್ಸಲ. ಹಾಗಾಗಿ ಹೀಗೆ ಹಾಕಿದ್ಮೇಲೆ ಸ್ವಲ್ಪ ಟವಲ್ ಅಲ್ಲಿ ಒರೆಸ್ಕೊಂಡ್ಬಿಡ್ತೀನಿ ಅಷ್ಟೇ. ನಿನ್ನ ಇದ್ರ ಮೇಲೆ ಸ್ಟಿಕ್ಕರ್ ಅಥವಾ ಐಲೈನರ್ ಏನಾದರೂ ಒಂದು ಹಾಕ್ಕೊತೀನಿ, ಜೊತೆಗೆ ಒಂದು ಲಿಪ್ಸ್ಟಿಕ್ ಹಾಕ್ಕೊತೀನಿ. ನಾನು ಸೀರೆ ಹಾಕ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಮಗಳು ಹೇರ್ ಸ್ಟೈಲ್ ಮಾಡ್ತಾನೆ ಇದ್ದಾಳೆ. ಪಾಪ ಅದು ಬರ್ತಾ ಇಲ್ಲ, ಅವಳು ಬಿಡ್ತಾ ಇಲ್ಲ. ನಾನು ಅವಳಿಗೆ ತಲೆ ಬಚ್ಚಕ್ಕೆ ಹೋದರೆ ಸ್ವಲ್ಪ ಅವಳದು ಥಿಕ್ನೆಸ್ ಇರೋದ್ರಿಂದ ಸಿಕ್ಕು ಅಂತೇಳಿ ಎಲ್ಲಾದರೂ ಹೋಗೋ ಟೈಮಲ್ಲೇ ಹತ್ತು ಬಿಡ್ತಾಳೆ. ಹಾಗಾಗಿ ನೀನೇ ಏನಾದರೂ ಹೇರ್ ಸ್ಟೈಲ್ ಮಾಡ್ಕೊ ಅಂತೇಳಿ ನಾನು ಅವಳಿಗೆ ಬಿಟ್ಬಿಟ್ಟಿದ್ದೀನಿ. ಈಗ ಲಾಸ್ಟಿಗೆ ನಾನು ಆದಷ್ಟು ಹಣೆ ಮೇಲೇ ನಾನು ಮಧ್ಯದಲ್ಲಿ ಕುಂಕುಮ ಇಡೋದು ಯಾವಾಗ್ಲೂ ಅಷ್ಟೇ. ಈ ಥರ ಏನಾದರೂ ಸೀರೆ ಗೀರೆ ಹಾಕೊಂಡಾಗ ಮಾತ್ರ ಮೇಲ್ಗಡೆ ಇಡುವಂಥದ್ದು ಕುಂಕುಮನ. ಈಗ ನಾನು ಕೂಡ ರೆಡಿಯಾಗಿದ್ದೀನಿ.
ನಾನು ಸೀರೆ ಉಟ್ಟಿರೋದನ್ನ ನಮ್ಮ ಹುಡುಗರು ನೋಡೇ ಇಲ್ವಂತೆ. ಹಾಗಾಗಿ ಸೀರೆ ಉಟ್ಕೊಂಡ ತಕ್ಷಣ ಹೆಂಗ್ ಆಡ್ಕೊಂತವ್ರೆ ನೋಡಿ. ಏಂದ್ರ ಆ ನನ್ ಏಕೆ ನನ್ನ ಸೀರೆ ಉಟ್ಕೊಳ್ಳಲ್ವಾ?
ಹಾ, ಮದ್ವೆಗೆ ನೀವು ಬರಲ್ವೇನ್ರೋ?
ನಾವು ಕತ್ಲೆ.
ಕತ್ಲೆಗೆ ಹೋಯ್ತೀರಾ?
ಸಂಜೆ.
ಈಗಲೇ ಬನ್ನಿ.
ಹ್ಮ್ ನಾವು ಸಮ್ಮರ್ ಕ್ಯಾಂಪ್ ಹೋಗ್ತೀವಲ್ಲ.
ಸಮ್ಮರ್ ಕ್ಯಾಂಪ್ಗೆ ಹೋಗ್ಬೇಕಾ? ಈಗ ರೆಡಿಯಾಗಿದ್ದೀವಿ, ಇನ್ನೊಬ್ರು ಬರ್ತಾರೆ. ಹ್ಞೂ, ನನ್ನ ಫ್ರೆಂಡು ಅವರು, ನಾನು ಎಲ್ಲರೂ ಹೊರಡೋದೀಗ.
ಹಾಗೆ ನಾನು ಶ್ರಾವಣ್ಯ ಇಬ್ಬರು ಹೇಗೆ ಕಾಣ್ತಿದ್ದೀವಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಶ್ರಾವಣ್ಯನೂ ಅಷ್ಟೇ ಸ್ವಲ್ಪ ಸಿಂಪಲಾಗೆ ರೆಡಿಯಾಗಿರೋದು, ಯಾಕಂದರೆ ಸಿಕ್ಕಾಪಟ್ಟೆ ಬಿಸಿಲು ಸೆಕೆ ಇರುವಂಥದ್ದು. ಹಾಗೆ ಸ್ಮಿತಾ ಅವರು ಕೂಡ ಬಂದರು, ಇವರು ನಮ್ಮ ನೇಬರ್ ಆಗಿದ್ದರು, ಈಗ ಸ್ವಲ್ಪ ದೂರದಲ್ಲಿದ್ದಾರೆ ಅಷ್ಟೇ. ಹಾಗಾಗಿ ನಮ್ಮನೆ ಏರಿಯಾದ ನಮ್ಮನೆ ಪಕ್ಕ ಎದುರುಗಡೆ ಮನೆಯ ಆಂಟಿ ಮಗಂದು ಮದುವೆ ಇರೋದು, ಹಾಗಾಗಿ ನಾವು ಹೋಗ್ತಾ ಇರೋದು ಎಲ್ಲರೂ. ನಿನ್ನಿದ್ದವರು ಸ್ವಲ್ಪ ಜನ ಎಲ್ಲ ನೈಟು ರಿಸೆಪ್ಷನ್ಗೆ ಹೋಗ್ತಿದ್ದಾರೆ. ನೀನು ಶ್ರಾವಣ್ಯ ಕೂಡ ಸ್ಲಿಪ್ಪರ್ ಹಾಕೊಂಡು, ಹೀಲ್ ಸ್ಲಿಪ್ಪರ್ ಹಾಕೊಂಡ್ಬಿಟ್ಟು ನನ್ನಷ್ಟು ಉದ್ದನೇ ಬಂದೆ ಅಂತೇಳಿ ರೇಗಿಸ್ತಾ ಇದ್ಲು. ಎಷ್ಟು ಬೇಗ ದೊಡ್ಡವಳಾಗ್ತಿದ್ದಾಳೆ ನನ್ನ ಮಗಳು ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಮನೆಗೆ ಬಂದಾಗ ಶ್ರಾವಣ್ಯ ಮೂರನೇ ಕ್ಲಾಸು, ಈ ಸಲ ಸೆವೆಂತು, ಸ್ವಲ್ಪ ಹೈಟ್ ಜಾಸ್ತಿನೇ ಆಗ್ತಿದ್ದಾಳೆ ಅಂತಲೇ ಹೇಳ್ಬೋದು. ಈಗ ಕಾಣಿಸ್ತಿದೆಯಲ್ಲ ಆ ಮನೆ, ಆ ಮನೆದೇ ಒಂದು ಮದುವೆ ಇರೋದು. ಮದುವೆಗೆ ಹೊರಟ್ವಿ, ಇಲ್ಲೇ ನಮ್ಮ ಏರಿಯಾದಲ್ಲೇ ಮದುವೆ ಇದ್ದಿದ್ದು. ಸ್ವಲ್ಪ ಒಂದು ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಹಾಗೆ ರಾಘುನೇ ಕರ್ಕೊಂಡ್ಬಂದರು. ಅದು ಸ್ಮಿತಾ, ಸ್ಮಿತನ ಮಗ, ನಾನು, ಶ್ರಾವಣ್ಯ ಎಲ್ಲರೂ ಇದ್ವಲ್ಲ, ಹಾಗಾಗಿ ರಾಘುನೇ ಕರ್ಕೊಂಡು ಬಂದರು. ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ದು, ನಿನ್ನ ಊಟ ಎಲ್ಲ ಮಾಡಿಕೊಂಡು ಅವ್ರದ್ದು ಏನೋ ಶಾಸ್ತ್ರ ಎಲ್ಲ ನಡೀತಾ ಇತ್ತು. ಕೆಲವರು ಕೆಲವು ಒಂದೊಂದು ಥರ ಶಾಸ್ತ್ರನ ಮಾಡ್ತಾರಲ್ವ, ಹಾಗಾಗಿ ಅವರು ಧಾರೆ ಆದಮೇಲೆ ಸುಮಾರು ಶಾಸ್ತ್ರಗಳನ್ನ ಮಾಡ್ತಾಯಿದ್ರು. ಹಾಗಾಗಿ ಆಂಟಿ ನೋಡಿ ಇವರೇನೆ, ಇವ್ರ ಮಗಂದೇ ಮದುವೆ ಇದ್ದಿದ್ದು. ಹಾಗಾಗಿ ನಾವು ಹೋಗಿ ಮುಯ್ ಕೊಟ್ಬಿಟ್ಟು ಹೋಗೋಣ ಅಂತ ನಾನು ಒಂದು ಎರಡೂವರೆ ಮೂರು ಗಂಟೆ ಹಂಗೆ ಊರಿಗೆ ಹೋಗೋಣ ಅಂತೇಳಿ, ಮನೆಗೆ ಬಂದು ರೆಸ್ಟ್ ಮಾಡಿ ಹೋಗ್ಬೋದಲ್ಲ ಅಂತೇಳಿ ಹೋಗಿ ಮುಯ್ ಕೊಡೋಣ ಅಂತೇಳಿ ಹೋಗ್ತಾ ಇದ್ವಿ. ಹಾಗೆ ಆಂಟಿ ಅರ್ಶಿನ ಕುಂಕುಮ ತಗೊಳ್ಳಿ ಅಂತೇಳಿ ಒಳಗಡೆ ಕರ್ಕೊಂಡೋದ್ರು. ನಮ್ಮಲ್ಲಿ ಇದೆಲ್ಲ ಇಲ್ಲ, ನಮ್ಮ ಸೈಡು ಅಂದರೆ ಹಿಂದೂಗಳಲ್ಲೇ ಸುಮಾರು ಥರ ಮದುವೆನ ಮಾಡ್ತಾರೆ ಅಲ್ವಾ. ನೋಡಿ ಇದೆಲ್ಲ ಹುಡುಗಿ ಮನೆಯವರು ಹುಡುಗಂಗೆ ಕೊಡೋದಿಕ್ಕೆ ಅಂತೇಳಿ ಜ ಜೋಡಿಸಿದ್ದಾರೆ ಇದನ್ನೆಲ್ಲ. ನಮ್ಮ ಕಡೆ ಕಾಲು ತೊಳೆಯೋಕ್ಕೆ ಒಂದು ತಟ್ಟೆ ಚೊಂಬು ಅಷ್ಟೇ ಕೊಡುವಂಥದ್ದು, ನಿನ್ನೇನು ಕೊಡಲ್ಲ ನಮ್ಮ ಕಡೆ ಈ ಥರ ಪಾತ್ರೆ ಗೀತ್ರೆ ಎಲ್ಲ ಅಲ್ವಾ. ಹಾಗಾಗಿ ಮೊದಲೇ ಹೇಳ್ದಂಗೆ ಹಿಂದೂಗಳಲ್ಲೇ ಸುಮಾರು ರೀತಿ ಮದುವೆ ಇರುತ್ತೆ. ನೋಡಿ ಇದು ಪಟ್ಟದ ಗೊಂಬೆ, ಪಟ್ಟದ ರಾಣಿ ಅಂತೆ ಇದು. ಹಾಗಾಗಿ ಸುಮಾರು ತಿಂಡಿ ಪಾತ್ರೆ ಎಲ್ಲ ಇಟ್ಟಿದ್ರು. ಹಾಗೆ ನಾವು ಕೂಡ ಅರ್ಶಿನ ಕುಂಕುಮ ಇಸ್ಕೊಂಡು ಈಗ ಮನೆಗೆ ಬರ್ತಿದ್ದೀವಿ. ಇವರು ಆಂಟಿಯವ್ರ ಯಜಮಾನ್ರು ಅಂಕಲ್ಲು. ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಎದುರುಗಡೆ ಮನೆ ಆಗಿರೋದ್ರಿಂದ ನೋಡೋದು ಮಾತಾಡ್ಸೋದೆಲ್ಲ ಮಾಡ್ತಿರ್ತೀವಲ್ವ, ಹಾಗಾಗಿ ಮದುವೆಗೆ ಹೋಗಲೇಬೇಕು ಅಂತೇಳಿ ಹೋಗಿದ್ದು.
ಹ್ಞೂ, ಶ್ರಾವಣಿಗೆ ಪಿಂಕ್ ಕಲರ್ ಹಾಟ್ ಬಾಕ್ಸ್ ಕೊಡ್ಬೇಕಂತ.
ನಾ ಇದ್ರಲ್ಲೇ ಊಟ ತಗೊಳ್ತೇನೆ.
ಊಟ ಉಂಕನವ ತಗೋಗುವ ಊಟನ ಒಂದು ಲಗೇಜ್ ಆಟ ಮಾಡ್ಕೊಂಡು.
ಅದಾನೆ.
ಹ್ಞೂ, ಇದಕ್ಕೆ ಪಿಂಕ್ ಆಗ್ಬೇಕಿತ್ತು.
ನಮ್ ಚೆನ್ನಾಗೈತೆ ಸಿಲ್ವರು.
ಸಿಲ್ವರು.
ಎಸ್, ಇಲ್ಲ, ವೈಟ್.
ವೈಟ್.
ವೈಟ್ ಅದು ಇದು ಮಾಮೂಲಿ ಆಫ್ ವೈಟ್ ಥರ.
ಒಂಥರ ವೈಟ್.
ಇದು ಸೇಮ್ ಡಿಸೈನ್ ಆದ್ರೆ ಲೈಟ್ ಗ್ರೀನ್, ಪಿಸ್ತಾ ಗ್ರೀನು.
ಗ್ರೀನೇ ಚೆನ್ನಾಗದೆ ಸುಮ್ಮನಿರು ಮಗಳೇ.
ಹ್ಮ್
ಕಾಸ್ಮೋ ಕೋರಲ್.
ಹಾಗೆ ರಿಟರ್ನ್ ಗಿಫ್ಟ್ ಎಲ್ಲ ನೋಡಿಕೊಂಡು ಇವಾಗ ನಾನು ರೆಡಿಯಾಗಿದ್ದೀನಿ. ಇನ್ನು ಹೋಗುವಷ್ಟರಲ್ಲಿ ನಾನು ಸಾಂಬಾರು ಮಾಡಿಟ್ಟೋಗೋಣ ಅಂತೇಳಿ ರಾಗುಗೆ ಅವರೆಕಾಳು, ಒಣ ಅವರೆಕಾಳನ್ನ ಹುರಿದು ಅದಕ್ಕೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ ಮಸಾಲೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಈಗ ಮಧ್ಯಾಹ್ನ ಮದುವೆಲೇ ಊಟ ಮಾಡ್ಕೊಂಡು ಬಂದಿದ್ದೀವಿ ಮೂರು ಜನನು. ಇದು ರಾತ್ರಿಗಾಗುತ್ತೆ, ರಾತ್ರಿಗೆ ಸಾಂಬಾರು ಮಾಡ್ಕೊತಾರೆ ಅಂತೇಳಿ ಈಗ ನಾವು ಹೊರಟಿದ್ದೀವಿ. ನಮ್ಮನ್ನ ಬಸ್ ಸ್ಟಾಪಿಗೆ ರಾಗುನೇ ಬಿಟ್ಕೊಡ್ತಾರೆ. ಒಂದು ನಾಲ್ಕು ದಿನ ಇದ್ದು ಬರೋಣ ಅಂತೇಳಿ ಹೋಗ್ತಿದ್ದೀವಿ. ಯಾಕಂದರೆ ನಮ್ಮ ಅಕ್ಕವರು ಅವ್ರ ಮನೆ ದೇವ್ರಿಗೆ ಹೋಗ್ತಿದ್ರು. ಹಾಗಾಗಿ ಶಿವರಾತ್ರಿ ಹಬ್ಬದಲ್ಲೇ ಹೋಗ್ತೀನಿ ಅಂತ ಹೇಳಿದ್ಲು. ನಾನು ಬರ್ತಿದ್ದೆ ಅಂತ ಸುಮ್ಮನೆ ಬಾಯಿ ಮಾತಿಗೆ ಹೇಳಿದ್ದೆ. ಹಾಗಾಗಿ ಸರಿ ರಜಕ್ಕೆ ಹೋಗೋಣ ಅಂತಲೇ ಹೇಳಿದ್ರು. ಹಾಗಾಗಿ ಇವಾಗ ನಾಳೆ ಹೋಗ್ತಿದ್ದಾರೆ ಗುರುವಾರ, ಅದಕ್ಕೆ ನಾವು ಕೂಡ ಇವತ್ತೇ ಹೊರಟಿದ್ದೀವಿ. ಮೈಸೂರಲ್ಲಿ ಆರ್ ಎಮ್ ಸಿ ರೋಡಲ್ಲಂತೂ ಇವಾಗ ಗಾಡಿ ಓಡಿಸೋದಕ್ಕೆ ಆಗಲ್ಲ, ಫ್ಲೈಓವರ್ ಆಗ್ತಿರೋದ್ರಿಂದ. ಅದರಲ್ಲೂ ಸಿಕ್ಕಾಬಟ್ಟೆ ಬಿಸಿಲು. ರಾಗು ಕಾರಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರೆ ನನ್ನ ಮಗಳು ಕಾರಲ್ಲಾದರೆ ನಾನು ಬರೋದೇ ಇಲ್ಲ, ನಾನು ಆಟೋದಲ್ಲಿ ಕಳಿಸ್ಕೊಡಿ ಅಂತ ಎಲ್ಲ ಹೇಳ್ತಿದ್ಲು. ಅದಕ್ಕೆ ಅತೆಗೆ ಬೈಕಲ್ಲೇ ಕರ್ಕೊಂಡು ಹೋಗ್ತಿದ್ದಾರೆ. ಅವಳಿಗೆ ಕಾರ್ ಅಂದ್ರೇ ಆಗೋದಿಲ್ಲ, ಸಿಕ್ಕಾಬಟ್ಟೆ ಅಲರ್ಜಿಯಾಗಿ ಮಾಡ್ಕೊತಾಳೆ. ಇವಾಗ ನಾವು ಬಸ್ಸೆಲ್ಲ ರಶ್ ಇದ್ದಿದ್ರಿಂದ ಎಲ್ಲೂ ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಊರಿ ಊರಿನ ಬಸ್ಗೆ ಬಂದ್ವಿ. ಹಾಗಾಗಿ ಯಾರೂ ಬಸ್ ಸ್ಟಾಪಿಗೆ ಬಂದು ಪಿಕಪ್ ಮಾಡಲಿಲ್ಲ. ನೋಡಿ ಎಲ್ಲರೂ ಮನೆ ಹತ್ರನೇ ಇದ್ದಾರೆ. ನಮ್ಮ ಅಕ್ಕ ಇಲ್ಲೇ ಇದ್ದರು. ಹಾಗೆ ನಮ್ಮ ಚಿಕ್ಕಪ್ಪ ಅವ್ರ ಮನೇಲಿ ನನ್ನ ತಂಗಿ, ಆಂಟಿ, ಚಿಕ್ಕಪ್ಪ, ನನ್ನ ತಮ್ಮನ ಮಗಳು ಎಲ್ಲರೂ ನೋಡ್ಬಿಟ್ಟು ಹಾಯ್ ಅಂತ ಹೇಳ್ತಾಯಿದ್ರು. ನಿನ್ನ ಅಕ್ಕ ನಾಳೆಗೆ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅವಳು ಹೂವು ಎಲ್ಲ ಕಟ್ಕೊತಾ ಇದ್ಲು. ಇನ್ನು ಈಗ ಹೆಣ್ಮಕ್ಳು ಊರಿಗೆ ಹೋದ್ಮೇಲೆ ಈಗ ಬಂದವ, ಹಂಗೆ ಹೆಂಗೆ ಇದೆಯಾ, ಚೆನ್ನಾಗಿದೆಯಾ ಅಂತೆಲ್ಲ ಕೇಳೋದು ವಾಡಿಕೆ ಅಲ್ವಾ. ಹಾಗಾಗಿ ನಮ್ಮ ಚಿಕ್ಕಪ್ಪ ಅವರು ಕೂಡ ಕೇಳ್ತಾ ಇದ್ರು ಈಗ ಬಂದ ಅಂತೇಳಿ. ಹಾಗೆ ಅನ್ವಿತನ ಎತ್ಕೊಳ್ಳೋದೇ ಶ್ರಾವಣಿಗೆ ಒಂದು ಖುಷಿ ಹೋದ ತಕ್ಷಣ.
ಏ ಬಿಡೆ ಅನ್ವಿತಾ, ಜೋಳ ನನ್ಗಲ್ವಾ?
ನೀನು ಕೊಟ್ಟಿದ್ದಾನೆ.
ಏನಂತ ಕೊಟ್ಟೆ ನಾನು?
ನೀನ್ ತಕೋಗು ಅಂತ, ನೀನ್ ತಕೋಗು ಅಂತ ಬೇಡ.
ಅಲ್ಲ ಅನ್ವಿತಾ, ಎರಡ್ ಜೋಳ ತಂದ್ಬಿಟ್ಟು ಅವಳಿಗೊಂದ್ ಕೊಟ್ಬಿಟ್ಟು ನನ್ಗೆ ಕೊಡ್ದೇನೆ ತಿಂತಾವಳ ಅವಳೇನೆ.
ಏಯ್ ಕೊಡ
ಅತ್ತನ ಕೊಟ್ಬಿಡ್ತಾರೆ, ಅತ್ತನ ಕೊಟ್ಟಿರಲ್ವ.
ಕೊಡು ಅಂದೆ.
ಅವನೇ ಕೊಡಕ್ ಮನ್ಸಿಲ್ಲ.
ಕೊಡಕ್ಕೆ ಮನ್ಸಿಲ್ಲ ತಾನೇ ಅವಳಿಗೆ ಅಲ್ವಾ? ಕೊಡಕ್ ಮನ್ಸಿಲ್ಲ ಅಲ್ವಾ?
ತಿನ್ಕೊಬಿಟ್ಲೆ.
ತಿನ್ನು ಮಗಳೇ ನೀನೇ. ನನ್ ಮಗಳು ಕೊಡ್ತಾಳ ಹೋಗ್, ನೀನ್ ಕೊಡ್ದೆ ಆದ್ರೆ
ಎರಡು ಸ್ಟಾರ್ಟಿಂಗ್.
ತಿನ್ಲಿ ಬಿಡಪ್ಪ,
ಯಾಕ್ಲ ಕುರಿ ಬಿಟ್ಟು ಬಿಟ್ಟು ಬಂದಿ ನೀನು?
ತಿನ್ನವ.
ನೋಡಿ ಕನಕಾಂಬ್ರ ಹೂವನ್ನ ಕಟ್ಟಿದಾಳೆ ನಮ್ಮಕ್ಕ. ಅವರು ಎರಡು ದಿನಕ್ಕೆ ಮೂರು ದಿನಕ್ಕೆಲ್ಲ ಕಟ್ತಾ ಇರ್ತಾರಲ್ವ, ಹಾಗಾಗಿ ಒಳ್ಳೆ ದಿಂಡು ಕಟ್ಟದಂಗೆ ಕಟ್ಟಿರೋದು, ಇದು ದಿಂಡು ಮಾಡಿರೋದಲ್ಲ, ಇದು ಕಾಡು ಮಲ್ಲಿಗೆ ಅಂತನೋ ಏನೋ ಕರೀತಾರೆ ಈ ಹೂವನ್ನ, ಅದನ್ನು ಕೂಡ ಕಟ್ಟಿದ್ರು. ಹಾಗೆ ಸ್ವಲ್ಪ ಮಲ್ಲಿಗೆ ಹೂವು ಇತ್ತು. ಅಜ್ಜಿ ಇದು ಆ ಅಜ್ಜಿ ನಮ್ಮ ಅಪ್ಪ ಇದಾರಲ್ಲ ಅವ್ರ ತಾಯಿ ಇದ್ದಾಗ ನೆಟ್ಟಿದಂಥದ್ದು, ಕಿತ್ತಾಕ್ಬಿಟ್ಟಿದ್ರಂತೆ, ಎಲ್ಲೋ ಕೆಳಗಡೆ ಬೇರಿಂದ ಉಟ್ಕೊಂಡು ಬಂದಿದ್ದು ಅಂತ ಹೇಳ್ತಾ ಇದ್ರು. ಮಲ್ಲಿಗೆನೂ ಅಷ್ಟೇ ತುಂಬ ದಪ್ಪು ಕಿತ್ತಿದ್ದು, ಅಜ್ಜಿ ಇದ್ದ ಅಜ್ಜಿ ಇದ್ದಾಗಿಂದನೂ ಇದೆ ಅಂತಲೇ ಹೇಳ್ಬೋದು ಇದು ಗಿಡ. ಹಾಗಾಗಿ ಇನ್ನೇನು ಎಲ್ಲರೂ ಸಂಜೆ ಟೈಮೇ ಅಲ್ವಾ ಹೂವು ಬಿಡಿಸೋದು. ನಿನ್ನ ಇದು ಹೂವು ಕಟ್ ಅಂದರೆ ಹರಳಿರೋದನ್ನ ಕಟ್ಟೋದಕ್ಕೆ ಕಷ್ಟ, ಹಾಗಾಗಿ ಮುಗ್ನೆ ಬಿಡಿಸ್ಕೊಂಡು ಕಟ್ಕೊಬೇಕು. ಇದು ಅರಳಬೇಕಾದ್ರೆ ಸಿಕ್ಕಾಪಟ್ಟೆ ಗಮ್ ಅಂತ ಇರುತ್ತೆ ಮಲ್ಲಿಗೆ ಹೂವು. ಸುಮಾರು ಜನಕ್ಕೆ ಮಲ್ಲಿಗೆ ಹೂವು ಮುಡ್ಕೊಂಡ್ರೇ ಆಗಲ್ಲ, ಯಾಕಂದರೆ ಸ್ಮೆಲ್ಲಿಗೆ ತಲೆನೋವು ಬರುತ್ತೆ ಅಂತ. ನನಗೆ ಆ ಥರದ್ದು ಹೂವಿದ್ದ ಅಲರ್ಜಿ ಎಲ್ಲ ಏನಿಲ್ಲ. ಸುಮಾರು ಜನ ಕೇಳಿದ್ದೀನಿ, ಕೆಲವರು ಮರಳೆ ಸ್ಮೆಲ್ ಆಗಲ್ಲ, ಕೆಲವ್ರಿಗೆ ಮಲ್ಲಿಗೆ ಹೂವಿನ ಸ್ಮೆಲ್ ಆಗಲ್ಲ, ಹೂವಿನ ಸ್ಮೆಲ್ಗೆ ತಲೆನೋವು ಬರುತ್ತೆ ಅಂತೇಳಿ ಸುಮಾರು ಜನ ಹೇಳ್ತಾರೆ. ಹಾಗಾಗಿ ಕಿತ್ಕೊಳ್ತಾ ಇದ್ದೀವಿ. ಇದು ಒಟ್ನಲ್ಲಿ ಹಳೇ ಗಿಡ, ಅಜ್ಜಿ ಇದ್ದಾಗ ಅಜ್ಜಿದು ಅಜ್ಜಿಯರ ಮನೆ ಇಲ್ಲಿ ಇತ್ತು. ಆ ಕೈಯಂಚಿನ ಮನೆ ಅಂತ ಬರುತ್ತಲ್ಲ, ಆ ಮನೆ ಮುಂದೆಗಡೆ ಇದ್ದಿದ್ದು ನನಗೂ ಗ್ಯಾಪ್ನ. ಹಾಗಾಗಿ ಹೂ ಕಿತ್ಕೊಂಡು ಈಗ ಬಂದೆ. ಇಷ್ಟೇ ಸಿಕ್ಕಿದ್ದು, ಸ್ವಲ್ಪನೇ ಮಲ್ಲಿಗೆ ಹೂವು ಸಿಕ್ಕಿದ್ದು ಅದು. ಎಂತ ಕಾಯಿ ಇದು?
ಗೂಸುಂಡೆಕಾಯಿ.
ಗೂಸುಂಡೆಕಾಯಿ. ಗು ಎಂತದು?
ಗುಳ್ಸುಂಡೆಕಾಯಿ.
ಗುಳ್ಸುಂಡೆಕಾಯಿ. ಏನಕ್ಕ?
ಅದೇ ಗುಳ್ಸುಂಡೆಕಾಯಿ. ಏಯ್
ಏಯ್ ಎಲ್ಲ ಬಿಡು ಕೈ. ಎಂತ ಎಂತ ಗುಳ್ಸುಂಡೆಕಾಯಿ.
ಗುಳ್ಸುಂಡೆಕಾಯಿ
ಇದನ್ನ ಇದನ್ನ ಕೆಚ್ಚಿ ತೊಳೆದ್ಬಿಟ್ಟು ಖಾರ ಮಾಡ್ಕೊಂಡು ಕೆಮ್ಲು ಬಂದಾಗ ತಿಂದ್ರೆ ಒಳ್ಳೇದಂತೆ.
ಅದು ಅದೇ ಚಪಾತಿಗೆ ಮಾಡ್ಬಿಡತ್ತೇನೋ. ಅವತ್ತು ವಿಡಿಯೋ ಕಳ್ಸಿದ್ಯಾ, ಎಲ್ಲ ಇತ್ತೇನೋ ನೋಡ್ಕೊಂಡು.
ಹಾ ಇರು ಮಗಳೇ, ಹೇಳವ ಏನವ
ಇಲ್ಲ ರೀ, ಹೆಂಗ್ ಬಿಟ್ಕೊಂಡಿದ್ದಿ ಇದನ್ನ ಕೂದ್ಲ?
ಏನ್ನ ಕೂದ್ ಕೂದ್ಲೆಲ್ಲಿ ಬಿಟ್ಕೊಂಡಿದ್ದಾನೆ ಕಟ್ಟಿಂಗ್ನಲ್ಲೇ ಹಿಂಗೆ.
ಪಾಪನೇ ಲೇಯರ್ ಕಟಿಂಗ್ ಮಾಡ್ಸಕ್ಕೆ ದೊಡಮ್ಮ.
ಆ ಬುಳ್ಸುಂಡೆಕಾಯಿ ಇದು.
ಬುಸುಂಡೆಕಾಯಿ ಇಡುವ
ಎಂತ ಕಾಯಿ?
ಬುಸುಂಡೆಕಾಯಿ.
ಆ ಕರೆಕ್ಟ್ ಮಗಳೇ. ಇದನ್ನ ಈಗ ಸಾಂಬಾರ್ಗೆ ಅಂತ ಕುಯ್ತಾ ಇದ್ದೀನಿ.
ನೋಡಿದೆ ಈ ವಿಡಿಯೋ ನೋಡು.
ಎಲ್ಲವ ಬುಡವ ಅಂಗಡಿಲಿ ಮಾರ್ತಾವ್ರೆ ಅಂತ.
ಅಲ್ಲ, ಈ ತರ ಮಾಡ್ತಾರೆ ಅಂತ.
ಚಪಾತಿ ಮಾಡ್ಬೇಕಾ? ಬುಡವ. ಅಯ್ಯೋ
ನಿಂಗೆ ಇದೇ ತೆಗಿಬೇಕು.
ಹೋಗಿ ಬಂದಿ ಹೋಗಿ ಬಂದಿ, ಆ ಕ್ಯಾಮ್ರಾನೇ ಮುಡ್ತೀಯಲ್ಲ ನೀನು. ಹೋಗ್ ಕಾಫಿ ಕುಡಿ, ಕುತ್ಕೊಂಡ್ ಆಯ್ತು. ಕಾಫಿ ಕಾಫಿ ಕುಡ್ದಿಯಾ? ಆ ಕಾಫಿ ಕುಡ್ದಿಯಾ
ಹ್ಮ್
ಏ ಎರಡು ಕ್ಯಾನ್ ನೀರು ಕುಡ್ಬೇಕಲ್ಲ,
ಅಕ್ಕ? ಇಷ್ಟನ್ನು ಕಟ್ ಮಾಡ್ಬೇಕಾ?
ಇಷ್ಟ ಇರೋದು ಇವಾಗ ನನ್ನ ಹತ್ರ.
ಕಾಯಿ ಬೇರೆ ಸುಲಿಬೇಕು. ಹೋಗ್ರ ಕಾಯಿ ಸುಲಿತೀರ?
ಇವಳಿಗೆ ಫಿಲ್ಟರ್ ನೀರ್ ಬೇಕಂತೆ.
ಏಯ್ ಓಯ್, ಆ
ದೊಡ್ಡಪ್ಪ.
ಹಾ ಫಿಲ್ಟರ್ ನೀರ್ ಇಲ್ದೆ ನನ್ ಮಗಳಿಗೆ ನೀರೇ ಕುಡ್ದಂಗ ಆಗಲ್ಲ ಅಂತ ಅಲ್ಲೇ ಫಿಲ್ಟರ್ ನೀರ್ಗೆ ಹೇಳ್ತಾವಳು.
ನೀರ ಎರಡು ಕ್ಯಾನ
ಏನ್ ಮಗಳೋ ಏನೋ.
ಏಮತ್ತು ಅವ್ರಿಗೆ ಹೇಳು, ಎರಡು ಕ್ಯಾನ್ ನೀರು ಎತ್ಕೊಬರ.
ಅಯ್ಯೋ ಬಿಡ್ರ, ಇಬ್ರು ಇಬ್ರು ಸೇರ್ಕೊಂಡ್ ಏನಾರ ಒಂದ್ ಗತಿ ಮಾಡ್ತೀರಾ ನೀವು.
ಇರ್ಲಿ ಇರ್ಲಿ.
ಏಯ್ ಹತ್ಕದ ಬಿಡ ಅದೇ
ಏ ಅಯ್ಯೋ
ಬಿಡ ಬಿಡು. ಅದೇ ಕಾಲ್ ಮುರಿದೈತದ ಅದೇ.
ಬಿಡು ಶ್ರಾವಣ್ಯ, ಆ ಕಡೆದು ಇಟ್ಕೋ ಎರಡ್ ಕಾಲ್ನವೇ.
ನಾನು ಎತ್ಕೋಬೇಕಲ್ಲ.
ಹಿಡ್ಕೋ
ಅಯ್ಯೋ
ಹಿಡ್ಕೋ.
ಹಿಂಗ್ ಹಿಡ್ಕತ್ತಾರ ಶ್ರಾವಣ್ಯ ನೋಡು.
ಇಟ್ಕೊಂಡಿದ್ದು.
ಅದೆಲ್ಲ ಇವಳು ಹಿಡ್ಕತ್ತಾಳೆ ಎಲ್ಲ ಬಿಡ
ಅಯ್ಯೋ ಹುಟ್ಟೋದ್ಲು.
ಬಿಡ ಕೈಯ.
ಏಯ್ ಚಿನಿ, ಅಲ್ಲಿ ಕುರಿ ಅಲ್ಲಿ ಈಚೆ ಕುರಿ ಬಡ್ಕತ್ತದೆ ಪಾಪ.
ಏಯ್ ಇತ್ತಾಗ ಬಲೆ.
ಏ ಈಚೆ ತಗೋಗ್ಬೇಡ ಶ್ರವಣ್ಯ.
ಅಲ್ಲೇ ಕು-
ನೋಡೋದು ಹೆಂಗ್ ನೋಡ್ತಾ ಇದೆ ಪಾಪ, ಅವ್ರ ಅಮ್ಮ ಬಡ್ಕತಾ ಇದೆ.
ಅಲ್ಲೋಡು, ನಾ ಅನ್ವಿತಾ ಅಂತ ಹಿಡ್ಕಲೆ, ಮೊಬೈಲ್ ಕೆಳಗೆ ಮುಡ್ಕೋ, ಹಿಡ್ಕೋ. ನಮ್ಮ ಅನ್ವಿತಾ ಅಂತಲ್ಲ ಹೆಂಗ್ ತೆಪ್ಕತ್ತಳ, ತೆಪ್ಕಲ.
ಕಚ್ಚಲ್ಲ ಅದು.
ಕಚ್ಚರ.
ಕಚ್ಬಿಡ್ತದೆ, ನೀನೇ ಅದನ್ನ ತಿಂತೀಯಾ, ಅದು ಬೇರೆ ನೀನು ಕಚ್ಚುತ್ತದೆ.
ಈರವು ಕೊಡವ್ವ.
ಹಾ, ಬಿಟ್ಬಿಡು ಈಗ.
ಕೊಡು ಅವಳಿಗೂ ಹಿಡ್ಕಲಿ. ಇಲ್ಲ ಕತ್ತು ಕತ್ತು ಹಂಗ್ ಹಿಡ್ಕೊಂಡಾರೆ.
ನಿನ್ ಮಗ
ಹಿಂಗೆ ಹಿಂಗೆ ಯಪ್ಪ, ಸಂತೆ ಸಂತೆ ಈ ಮನೆ, ಕೊಪ್ಪ ಸಂತೆ, ಬೆಸಿಗ್ರಳ್ಳಿ ಸಂತೆ ಎಲ್ಲ ಇಲ್ಲೇ ಆಯ್ತದೆ. ಸರಿ ತಗೋಗ್ಬಿಡೋಗು ಶ್ರವಣಿ, ಆ ಕುರಿ ಬಡ್ಕತದಲ್ಲಿ ಹೋಗು.
ಬರ್ತೀನಿ.
ಜೋರ್ ಮಳೆ ಹುಯ್ತಾ ಇದೆ.
ಅಮ್ಮ, ನಿಂಗೆ ಒಂದು ಪ್ರಶ್ನೆ.
ನಮ್ಮ ಅಕ್ಕ ಅಡಿ
ಅಮ್ಮ, ಈ ಕಾಯಿ ಕಂಕ ಸಿಕ್ಕರೆ ನಿಂಗೆ ಭಯ ಅಲ್ವಾ?
ಯಾಕೆ ಬೈತೀನಿ?
ಇದ್ರೊಳಗಡೆ ಹಾಕ್ತೀನಿ.
ಬೇಡ.
ಏ ಕೆಜಿ ಇಪ್ಪತ್ತಾರು ರೂಪಾಯಿ ಅದು.
ಏನು ಕಂಠ ಕೆ ಜಿ ಇಪ್ಪತ್ತಾರು ರೂಪಾಯಿ ಅಂತೆ ಕಂಠಕ್ಕೆ.
ಕಂಠ ಇಪ್ಪತ್ತಾರು.
ಶ್ರಾವಣಿ ಅಡುಗೆ ಮಾಡ್ತೀನಿ ಅಂತ ಕೂತವಳೆ ಒಲೆಲಿ. ಅದುವೇ ಏನ್ ಶ್ರಾವಣ್ಯ?
ಹಾಯ್ ಫ್ರೆಂಡ್ಸ್, ಶ್ರಾವಣಿ
ಅವಳು
ಶ್ರಾವಣಿ ಇಲ್ಲಿ ನೋಡು.
ಇವತ್ತು ಅಡುಗೆ ಮಾಡ್ತಾವಳೆ.
ಹಾ ಇಲ್ಲಿ ನೋಡೆ, ಏನ್ ಅಡ್ಗೆ ಮಾಡ್ತಾ ಇದೀ ಶ್ರಾವಣಿ? ಬೇಡ ಅಂತ ಹೇಳಿದ್ಮೇಲೆ ಪುನಃ ಏನ್ಕಂಗ್ ಮಾಡ್ತೀಯಾ?
ನೀರೊಳಗಡೆ ಬಿಸಾಕ್ಬಿಡ್ತೀನಿ
ಏ ನನ್ ಮಗಳು ಇಲ್ಲಿ
ಅದ್ರೊಳಗಡೆ.
ಸಾಂಬಾರ್. ನನ್ ಮಗಳು ಈ ಊರಿಗೆ ಬಂದ್ಬಿಟ್ರೆ ನನ್ ಮಾತು ಕೇಳಲ್ಲ, ಯಾರ ಮಾತು ಕೇಳಲ್ಲ. ಹೆಂಗ ಆಡ್ತಾಳೆ ಗೊತ್ತಾ?
ಹಾಕು.
ಅದ್ನೇ ಎಲ್ಲೂ ಕರ್ಕೊ ಹೋಗಲ್ಲ ಅಂತ ಅನ್ನೋದು ಕತ್ಲೆ. ಹಾ ನಮ್ಮ ಅಕ್ಕಾರ ಬೆಳಗ್ಗೆ ಬಾತ್ ಮಾಡಕ್ಕೆಲ್ಲ ಈಗಲೇ ರೆಡಿ ಮಾಡ್ಕೊಂತವಳೆ ದೇವಸ್ಥಾನಕ್ಕೆ ಹೋಗೋದು. ಇವನೊಬ್ಬ ಶುಂಠಿ ವರಿತ ಕೂತವನೆ.
ಈ ಥರ ಕೂತು ಮುದ್ದೆ ಮಾಡಿ ಸುಮಾರು ವರ್ಷಗಳೇ ಆಗೋಯ್ತು. ನಮ್ಮನೇಲಂತೂ ನಾನು ಯಾವಾಗಲೂ ಬಾಣಲಿಲೇ ಮಾಡೋದು. ನಮ್ಮ ಅಕ್ಕನೂ ಬಾಣಲಿಲಿ ಮಾಡ್ತಾಳೆ, ಅದೇನೋ ಇವತ್ತು ತಪ್ಪಲೆಲ್ಲಿ ಮಾಡಿದ್ದಾಳೆ. ಹಾಗಾಗಿ ಮುದ್ದೆ ಮಾಡೋಣ ಅಂತೇಳಿ ಕೂತ್ಕೊಂಡೆ. ಇವ್ರದ್ದು ಕೋಲು ಕೂಡ ದಪ್ಪ ಇದೆ ಅಲ್ವಾ, ಹಾಗಾಗಿ ನನ್ನ ಕೈಯಲ್ಲಿ ಅದು ಜಡ್ದು ಕೀಳಕ್ಕೆ ಆಯ್ತಾ ಇರಲಿಲ್ಲ. ನಾನು ಇಷ್ಟೆಲ್ಲ ಮುದ್ದೆ ಮಾಡೇ ಇಲ್ಲ. ನಾನು ಹೇಳಬೇಕು ಅಂದರೆ ಮದುವೆಗಿಂತ ಮುಂಚೆ ನಮ್ಮ ಮನೇಲಿ ಅಡುಗೆ ಕೆಲಸ ಆಗಲಿ ಅಥವಾ ಗದ್ದೆ ಕೆಲಸ ಆಗಲಿ ಎಲ್ಲ ನಾನು ಯಾವುದೂ ಜಾಸ್ತಿ ಮಾಡೇ ಇಲ್ಲ. ಏನಿದ್ರು ಒಂದು ಕುರಿ ಮೇಯಿಸಿದ್ದಾನೇನೋ ಅಷ್ಟೇ. ಅಷ್ಟು ಬಿಟ್ಟರೆ ನಾನು ಜಾಸ್ತಿ ನಮ್ಮ ಅಪ್ಪನ ಮನೇಲಿ ನಾನು ಕೆಲಸನೇ ಮಾಡಿರಲಿಲ್ಲ. ಇನ್ನು ಅಪ್ಪನ ಮನೇಲಿ ಇದ್ದಾಗ ಒಂದು ಮೂರು ವರ್ಷನೇನೋ ಗಾರ್ಮೆಂಟ್ಸ್ಗೆ ಹೋಗಿದ್ದೆ. ಅದು ಬಿಟ್ಟರೆ ನಾನು ಅಡುಗೆ ಕೆಲಸ ಎಲ್ಲ ನಾನು ಮದುವೆ ಆದಮೇಲೆ ಕಲ್ತಿದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ತರಕಾರಿ ಸಾಂಬಾರು ಆಯಿತು, ಒಗ್ಗರಣೆ ಹಾಕ್ತಿದ್ದಾಳೆ. ಅದೇ ಬುಡ್ಸುಂಡೆಕಾಯಿ ಮತ್ತು ಮಿಕ್ಸ್ ತರಕಾರಿ, ಬದನೆಕಾಯಿ, ಆಲೂಗೆಡ್ಡೆ, ನುಗ್ಗೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದಾಳೆ ಇವತ್ತು. ಕರೆಂಟ್ ಬೇರೆ ಹೋಯ್ತು, ಮಳೆ ಕೂಡ ಹುಯ್ತಾಯಿತ್ತು. ಹಾಗಾಗಿ ನನ್ನ ಕೈಯಲ್ಲಿ ಆಗಲಿಲ್ಲ ಅಂತೇಳಿ ನಮ್ಮ ಅಕ್ಕ ನಾನೇ ಕೇಳಿ ಮಾಡ್ಕ ಮಾಡ್ಕೊತೀನಿ ಮುದ್ದೆನ ಅಂತೇಳಿ ಅವಳೇ ಮಾಡ್ಕೊತಿದ್ದಾಳೆ.
ಅಂದರೆ ನಾನು ರೆಗ್ಯುಲರಾಗಿ ಎರಡೂವರೆ ಮುದ್ದೆ, ಶ್ರಾವಣಿಗೆ ಒಂದು ಇಷ್ಟೇ ಸಣ್ಣದು, ನಮ್ಗೆ ಎರಡು ಮುದ್ದೆ ಮಾಡ್ತೀನಲ್ವ, ಹಾಗಾಗಿ ನೋಡಿ ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು. ಸಾಂಬಾರು ತುಂಬ ಚೆನ್ನಾಗಿತ್ತು ಸಾಂಬಾರು. ಅದರಲ್ಲೂ ಬುಳ್ಸುಂಡೆಕಾಯಿ ಅಂತೂ ನನಗೂ ಇಷ್ಟ. ಅದರಲ್ಲಿ ಚಟ್ನಿ ಮಾಡ್ತಾರೆ ಉಪ್ಸಾರು ಖಾರದ ಥರ, ಅದಕ್ಕೆ ಚಟ್ನಿ ಮಾಡಿ ಈ ಕೆಮ್ಮಲು ಬಂದಾಗ ರೊಟ್ಟಿಗೆ ಹಾಕೊಂಡು ತಿನ್ನುವಂಥದ್ದು. ಇನ್ನು ಬೆಳಗ್ಗೆನ ವಿಡಿಯೋ ಇದು. ಬೆಳಗ್ಗೆ ಆರು ಗಂಟೆ ಆರು ಐದು ಮುಕ್ಕಾಲು ಆರು ಗಂಟೆ ಆಗಿತ್ತು. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿದಾಳೆ. ರಂಗೋಲಿ ನೋಡಿ, ರಂಗೋಲಿನೂ ಕೂಡ ಆಗಿ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಯಾವುದು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತೇಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ದೇವಸ್ಥಾನದ ವಿಡಿಯೋ ಹಾಕ್ತೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.